ಎಲ್ಲರಿಗೂ ನಮಸ್ತೆ. ನಾನು uppinangady ಪಂಚಾಯತ್ ಸದಸ್ಯನಾಗಿದ್ದೇನೆ ಮತ್ತು ಸುರೇಶ್ ಅತ್ರಮಜಲು ಅಂತ ನನ್ನ ಹೆಸರು. ಅತ್ರಮಜಲು. ಇವರು ಗಂಗಾಧರ PN, ನಮ್ಮ ಬಜತ್ತೂರು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿದ್ದಾರೆ ಗಂಗಾಧರ PN. ಅವರು ಪ್ರಶಾಂತ್ ನೆಕ್ಕಿಲಾಡಿ, ಅವರು ನೆಕ್ಕಿಲಾಡಿಯ ಪಂಚಾಯತಿನ ಮಾಜಿ ಅಧ್ಯಕ್ಷರು, ಪ್ರಸ್ತುತ ಸದಸ್ಯರಾಗಿದ್ದಾರೆ. ಅದೇ ರೀತಿ ರಾಮಚಂದ್ರ ಇವರು ಕೋಡಿಂಬಾಡಿ ಬೆಳ್ಳಿಪಾಡಿ ಪಂಚಾಯತಿನ ಮಾಜಿ ಅಧ್ಯಕ್ಷರು, ಪ್ರಸ್ತುತ ಸದಸ್ಯರಾಗಿದ್ದಾರೆ. ಎಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಮ್ಮ ಗ್ರಾಮಾಂತರ ಭಾಗದಿಂದ ನಾವು ನಮ್ಮ ಮೊನ್ನೆಯ ಪ್ರಾಕೃತಿಕ ವಿಕೋಪದ ಸಮಸ್ಯೆಗಳ ಬಗ್ಗೆ ರಾಜ್ಯದ ಸರ್ಕಾರಕ್ಕೆ ನಾವು ಒಂದು ಸ್ಪಷ್ಟವಾದ ಮಾಹಿತಿ ನೀಡಲು ಬಂದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಇರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾವು ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಒಟ್ಟಿನಲ್ಲಿ ಕಳೆದ ಶುಕ್ರವಾರ 30ನೇ ತಾರೀಕು ಬಂದಂಥ ಭೀಕರ ಮಳೆ ಅದು ನಮ್ಮ ಭಾಗಕ್ಕೆ ವಿಶೇಷವಾಗಿ ಒಂದು ದೊಡ್ಡ ದುರಂತವನ್ನೇ ಸೃಷ್ಟಿಸಿದೆ. ಇದರ ಬಗ್ಗೆ ನಾವು ಮಾಹಿತಿಯನ್ನು ನಮ್ಮ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಕಳೆದ ಶುಕ್ರವಾರ 30ನೇ ತಾರೀಕು ಸುಮಾರು 5 ಗಂಟೆಯಿಂದ ಪ್ರಾರಂಭವಾದಂತಹ ಮಳೆ ರಾತ್ರಿ 1 ಗಂಟೆ ತನಕ ನಿರಂತರ ಬಂದಿತ್ತು. ಬಂದದ್ದು ಅದು ನಮಗೆ ಮಡಿಕೇರಿಯ ಏನು ಆ ಒಂದು ಭೀಕರ ದುರಂತದ ನೆನಪನ್ನು ನಮ್ಮ ಭಾಗಗಳಲ್ಲಿ ಸೃಷ್ಟಿ ಮಾಡಿತ್ತು. ಎಲ್ಲಿವರೆಗೆ ಅಂತ ಹೇಳಿದರೆ ಎಷ್ಟೋ ಜನ ಮನೆಗಳನ್ನು ಬಿಟ್ಟು ಹೊರಗೆ ಓಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸುಮಾರು uppinangady, ಹಿರೇಬಂಡಾಡಿ, ಬಜತ್ತೂರು, ನೆಕ್ಕಿಲಾಡಿ, ಕೋಡಿಂಬಾಡಿ, ಬೆಳ್ಳಿಪಾಡಿ 5 ಗ್ರಾಮಗಳಲ್ಲಿ ಈ ಮಳೆಯು ಬಹಳಷ್ಟು ಹಾನಿಯನ್ನು ಉಂಟು ಮಾಡಿದೆ. ಅದು ತಮಗೆಲ್ಲ ಗೊತ್ತಿರ್ಬೋದು. ಒಟ್ಟು ನಮಗೆ ಬೆಳ್ಳಿಪಾಡಿಯಲ್ಲಿ ಒಂದು 5 ಮನೆ ಪೂರ್ತಿ ನೆಲಸಮಾಗಿ ಸುಮಾರು 15 ಮನೆಗಳಿಗೆ ಭಾಗಶಃ ಹಾನಿಯಾಗಿದೆ. 60 ಮನೆ ಮುಂದೆ ಗುಡ್ಡ ಜರಿದು ಬಿದ್ದಿದೆ. ಸುಮಾರು 12 ಕಡೆ ರಸ್ತೆ ಕುಸಿತ ಆಗಿ ಅಲ್ಲಿಯ ಸಂಪರ್ಕ ರಸ್ತೆಯು ಕಟ್ಟಾಗಿದೆ. ಅಂದಾಜು 2000ಕ್ಕೂ ಮಿಕ್ಕಿ ಅಡಿಕೆ ಮರಗಳು ಧರೆಗೆ ಹೊರಗಿವೆ. ತೋಡು ಕಡಿದು ಸುಮಾರು 10 ಕಿಲೋಮೀಟರ್ನಷ್ಟು ಕೃಷಿ ಭೂಮಿ ನಾಶವಾಗಿದೆ. ಕೋಡಿಂಬಾಡಿಯಲ್ಲಿ ಕೂಡ ರಸ್ತೆ ಹಾನಿಯಾಗಿದೆ. 34ನೇ ನೆಕ್ಕಿಲಾಡಿಯಲ್ಲಿ ಧರೆ ಬಿದ್ದು 8 ಮನೆಗಳಿಗೆ ಹಾನಿಯಾಗಿದ್ದು, ಭಾಗಶಃ 8 ಮನೆಗಳಿಗೆ ಸಂಪೂರ್ಣ ಹಾನಿಯಾಗಿದ್ದು, ರಸ್ತೆ ಬದಿಯಲ್ಲಿ ಧರೆ ಬಿದ್ದು ಸಾರ್ವಜನಿಕ ರಸ್ತೆಯು ನಾದುರಸ್ತಿಯಾಗಿರ್ತದೆ. ಸುಮಾರು 5 ಎಕರೆಯಷ್ಟು ತೋಟಕ್ಕೆ ಹಾನಿಯಾಗಿದೆ. ಹಿರೇಬಂಡಾಡಿಯಲ್ಲಿ ಕೂಡ ಅಷ್ಟೇ, ಸುಮಾರು 39 ಮನೆಗಳಲ್ಲಿ 7 ಮನೆ ಪೂರ್ತಿ ನಾಶವಾಗಿ 7 ಮನೆ ಭಾಗಶಃ ಮನೆಗಳಿಗೆ ಹಾನಿಯಾಗಿರ್ತದೆ. ಸುಮಾರು 25 ಕಡೆ ರಸ್ತೆ ಧರೆಗೆ ಬಿದ್ದು ಜಿಲ್ಲಾ ಪಂಚಾಯಿತಿ PWD ರಸ್ತೆ ಹಾನಿಯಾಗಿರ್ತದೆ. ಸುಮಾರು 1500ಕ್ಕೂ ಮಿಗಿಲಾಗಿ ಅಡಿಕೆ ಮರಗಳು ಪ್ರಾಕೃತಿಕ ವಿಕೋಪದಿಂದ ನಾಶವಾಗಿವೆ. ನೀರು ಹರಿಯುವ ತೋಡು ತನ್ನ ಪಥವನ್ನೇ ಬದಲಿಸಿ ಅಪಾರ ನಷ್ಟವನ್ನು ಉಂಟು ಮಾಡಿರುತ್ತದೆ. ಬಜತ್ತೂರು ಗ್ರಾಮದಲ್ಲಿ 3 ಮನೆ ಭಾಗಶಃ ಹಾನಿಯಾಗಿದ್ದು 18 ಮನೆಗಳಿಗೆ ಧರೆ ಜರಿದು ಬಿದ್ದಿದೆ. ಕೃಷಿಗೂ ಹಾನಿಯಾಗಿದೆ. ರಸ್ತೆಯ ಹಲವು ಕಡೆ ಮಣ್ಣು ಬಿದ್ದು ಸಂಚಾರಕ್ಕೆ ಅಡ್ಡಿಯಾಗಿದೆ.
ಇವೆಲ್ಲ ಇದಿಷ್ಟೇ ಅಲ್ಲದೆ uppinangady ಯಲ್ಲಿ ಕೂಡ ಅಷ್ಟೇ. uppinangady ಯಲ್ಲಿ ಕೂಡ ನಾವು ಎಲ್ಲ ನಮ್ಮ ಪಂಚಾಯತ್ ವತಿಯಿಂದ ಸದಸ್ಯರು ಮತ್ತು ನಮ್ಮ ಅಧಿಕಾರಿಗಳು, ಅಧ್ಯಕ್ಷರಲ್ಲಿ ನಾವು ಪ್ರತಿ ಮನೆಗಳಿಗೆ ಭೇಟಿ ಕೊಟ್ಟು ಅದರ ಪಟ್ಟಿಯನ್ನು ಕೊಟ್ಟಿದ್ದೇವೆ. ಸುಮಾರು uppinangady ಯಲ್ಲಿ ಕೂಡ ಒಂದು 10 ಕೋಟಿಗೆ ಮಿಗಿಲಾಗಿ ನಷ್ಟ ಆಗಿದೆ. ಅದರೆಲ್ಲ ವರದಿಯನ್ನು ನಾವು ತಮಗೆ ಪ್ರತ್ಯೇಕ ಪ್ರತ್ಯೇಕ ಕೊಡ್ತಾ ಇದ್ದೇವೆ. ಒಟ್ಟಿನಲ್ಲಿ ನಮ್ಮ 5 ಗ್ರಾಮಗಳಿಗೆ ಸುಮಾರು 25 ಕೋಟಿಗೂ ಮಿಗಿಲಾಗಿ 5 ಪಂಚಾಯತ್ಗಳಿಗೆ uppinangady, ಹಿರೇಬಂಡಾಡಿ, ನೆಕ್ಕಿಲಾಡಿ, ಕೋಡಿಂಬಾಡಿ, ಬೆಳ್ಳಿಪಾಡಿ ಈ ಗ್ರಾಮಗಳಿಗೆ ಬಂದಿರುವಂತಹ ಮಳೆಯಿಂದ ಸುಮಾರು 25 ಕೋಟಿ ಮಿಗಿಲಾಗಿ ನಷ್ಟ ಆಗಿದೆ.
ಐದು ಪಂಚಾಯತ್.
PDOಗಳು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ, EO ಬಂದು ಹೋಗಿದ್ದಾರೆ. ಬಿಟ್ಟರೆ ಯಾವುದೇ ಮೇಲಿನ ಅಧಿಕಾರಿಗಳು, AC ಅವರಾಗಲಿ, DC ಅವರಾಗಲಿ ಅಥವಾ NDRFನವರಾಗಲಿ ಇಂತಹ ಈ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ಬಂದು ನಮ್ಮನ್ನು ಕೇಳುವಂಥ ವ್ಯವಸ್ಥೆ ಮಾಡಲಿಲ್ಲ. ಯಾವುದು ಕನಿಷ್ಠ ಕಂದಾಯ ಇಲಾಖೆಯವರು ಕೂಡ ಬಂದಿದ್ದಾರೆ, ನೋಡಿದ್ದಾರೆ. ಆ ಹಾನಿಗೆ ಏನು ಪರಿಹಾರ ಅನ್ನುವಂಥದ್ದನ್ನು ಘೋಷಣೆ ಮಾಡಲಿಲ್ಲ. ನಮ್ಮಲ್ಲಿ ಜನ ಕೇಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ನಾವು ತಳಮಟ್ಟದ ಜನಪ್ರತಿನಿಧಿಗಳಾದ ಕಾರಣ ಪ್ರತಿಯೊಂದಕ್ಕೂ ಜನ ನಮ್ಮನ್ನೇ ಕೇಳುವಂಥ ಒಂದು ಪರಿಸ್ಥಿತಿ ನಮಗೆ ಉಂಟಾದ ಕಾರಣ ನಾವು ಇಲ್ಲಿ ಅಸಹಾಯಕರಾಗಿದ್ದೇವೆ. ಇಂತಹ ಸಂದರ್ಭದಲ್ಲಿ DC ಅವರಾಗಲಿ, AC ಅವರಾಗಲಿ ಬಂದು ಅದಕ್ಕೆ ಸಮಸ್ಯೆ ಪರಿಹಾರ ಕೊಡಬೇಕಿತ್ತು. ಕೆಲವು ಮನೆಗಳು ರಿಪೇರಿ ಮಾಡಲಾಗದಂತಹ ಒಂದು ವ್ಯವಸ್ಥೆಯಲ್ಲಿ ಇವೆ. ಅದನ್ನು ಇನ್ನೂ ಕೂಡ ಮಣ್ಣು ತೆಗೆಯುವಂಥ ಪ್ರಯತ್ನಕ್ಕೆ ಯಾವ ಅಧಿಕಾರಿಗಳು ಬರಲಿಲ್ಲ. ನಮ್ಮನ್ನು ಕೇಳುವ ಗತಿ ಇಲ್ಲ ಅಂಥ ಪರಿಸ್ಥಿತಿ ನಮಗೆ ನಿರ್ಮಾಣ ಆಗಿದೆ. ನಮ್ಮ ಶಾಸಕರು ಎಲ್ಲಿದ್ದಾರೆ ನಮ್ಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ 5 ಗ್ರಾಮಗಳಲ್ಲಿ ಶಾಸಕರು ಯಾವುದೇ ಗ್ರಾಮಕ್ಕೆ ಭೇಟಿ ಕೊಟ್ಟದನ್ನು ನಾವು ಕಂಡಿಲ್ಲ. ಅಧಿಕಾರಿಗಳು ಮೀಟಿಂಗ್ ಮಾಡಿರ್ಬೋದು, ನಮ್ಮ ಜನಪ್ರತಿನಿಧಿಗಳನ್ನು ಕರೀಲೇ ಇಲ್ಲ. ಜನರಿಗೆ ಉತ್ತರ ಕೊಡುವವರು ನಾವು, ಈ ಸಮಸ್ಯೆಗಳಿಗೆ ಸ್ಪಂದನೆ ಕೊಡುವವರು ನಾವು. ಆದ ಕಾರಣ ಅಧಿಕಾರಿಗಳ ಮಟ್ಟದಲ್ಲಿ ಅದಕ್ಕೆ ಏನು ಪರಿಹಾರ ಆಗಿದೆ ಅನ್ನುವಂಥದ್ದು ಕೂಡ ನಮ್ಗೆ ಗೊತ್ತಿಲ್ಲ. ಕಳೆದ ಒಂದು ಅವಧಿಯಲ್ಲಿ ಯಡಿಯೂರಪ್ಪ ಸರ್ಕಾರ ಇರುವಾಗ ಇಂತಹದೇ ಒಂದು ಸಮಸ್ಯೆ ಆಗ ಉಂಟಾಗಿತ್ತು. ಆ ಪರಿಸ್ಥಿತಿಯಲ್ಲಿ ತಕ್ಷಣ ಪೂರ್ಣ ಮನೆ ಹಾನಿಯಾದ್ದಕ್ಕೆ, ನಾಶ ಆದ್ದಕ್ಕೆ 5 ಲಕ್ಷವನ್ನು ಸರ್ಕಾರ ತಕ್ಷಣ ಘೋಷಣೆ ಮಾಡಿತ್ತು. ಭಾಗಶಃ ಹಾನಿಯಾದ್ದಕ್ಕೆ ಸುಮಾರು 1 ಲಕ್ಷದಿಂದ 1.5 ಲಕ್ಷ ತನಕ ತಕ್ಷಣ ಸ್ಯಾಂಕ್ಷನ್ ಮಾಡುವ ವ್ಯವಸ್ಥೆ ಮಾಡಿದರು. ಅಲ್ಲದೆ ಇಂಥ ಪರಿಸ್ಥಿತಿಯಲ್ಲಿ ಮಣ್ಣು ಬಿದ್ದು ಮನೆಗೆ ಹಾನಿಯಾದ ಸಂದರ್ಭದಲ್ಲಿ ತಕ್ಷಣಕ್ಕೆ ಪ್ರತಿ ಮನೆಗಳಿಗೆ 10-10 ಸಾವಿರ ರೂಪಾಯಿಯ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದರು. ನಾವು ಸರ್ಕಾರವನ್ನು ಒತ್ತಾಯ ಮಾಡಿದಷ್ಟೇ, ನಮ್ಮ ಈ ಸಮಸ್ಯೆಗಳಿಗೆ ಸರ್ಕಾರ ಇನ್ನೂ ಕೂಡ ಸ್ಪಂದನೆ ಮಾಡಿಲ್ಲ. ನಮ್ಮನ್ನು ಕೇಳುವಂತಹ ಒಂದು ಗತಿಯಿಲ್ಲದಂತಹ ಪರಿಸ್ಥಿತಿ ನಮ್ಮ ಈ 5 ಭಾಗಗಳಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ತಕ್ಷಣ AC ಅವರು ಅದಕ್ಕೆ ಸ್ಪಂದನೆ ಕೊಡಬೇಕು. AC ಅವರು ಕೂಡ ಬಂದು ಎಲ್ಲಿ ಹೋಗಿದ್ದಾರೆ ಅನ್ನುವಂಥದ್ದು ನಮಗೆ ಮಾಹಿತಿ ಇಲ್ಲ.
ಇಲ್ಲ, ನಿಮ್ಮ ಭೇಟಿಗೆ AC ಅವರು, DC ಅವರು ಸ್ಥಳಕ್ಕೆ
ವಿಶೇಷವಾಗಿ
ACRD
ಬರಬೇಕು ಅಂತ.
ಬರಬೇಕಲ್ಲ ಸರ್, ಇಷ್ಟೆಲ್ಲ ಸಮಸ್ಯೆ ಆಗಿದೆ.
ಅಧಿಕಾರಿ.
ಏನು ಕನಿಷ್ಠ ನೋಡಿ ಹೋಗಿದ್ದಾರೆ. PDO ಅವರು ಬರ್ತಾರೆ, EO ಬರ್ತಾರೆ, RI VA ಬರ್ತಾರೆ, ಬರಲಿಲ್ಲ
RI ಕೂಡ ಬರಲಿಲ್ಲ ಬೆಳ್ಳಿಪಾಡಿ ಗ್ರಾಮಕ್ಕೆ. VA ಮತ್ತು PDO ಇಬ್ಬರೇ ಬಂದು ನೋಡಿ ಅದು ಏನೂ ಸಿಕ್ಕುವುದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗಿದ್ದಾರೆ. ಪರಿಹಾರ ಏನು ಕೊಡಲಿಕ್ಕೆ ಆಗುದಿಲ್ಲ ಅಂತ.
ಈಗ ಅದೆಲ್ಲವೂ ಖಾಸಗಿ ಜಾಗನ ಸರ್ ಅಥವಾ
ಅಲ್ಲ, ಅವ್ರದ್ದು ಖಾಸಗಿ ಜಾಗ, ಮನೆ ಅಲ್ಲ, ಎಲ್ಲ ಖಾಸಗಿ ಜಾಗ.
ಸರ್, ಎಲ್ಲ ಖಾಸಗಿ ಜಾಗಗಳೇ, ಮನೆಗಳಿರುವಂಥದ್ದೆಲ್ಲ ಖಾಸಗಿ ಜಾಗಗಳಲ್ಲಿ.
ಈಗ ಸರ್ಕಾರದಲ್ಲಿ ಖಾಸಗಿ ಜಾಗಗಳಿಂದ ಯಾವುದೇ ತೆಗಿಲಿಕ್ಕೆ ಆಪ್ಷನ್ ಇಲ್ಲ ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ದಾರೆ.
ಹಾಂ ಸರ್, ಕೊಡ್ತಾ ಇದ್ರು ಸರ್.
ಹಿಂದೆ ಇತ್ತ
ಕಳೆದ ಅವಧಿಯಲ್ಲಿ ಈ ಯಡಿಯೂರಪ್ಪ ಸರ್ಕಾರ ಇರುವಾಗ 10,000 ಘೋಷಣೆ ಮಾಡಿದ್ದಾರೆ. ಖಾಸಗಿ ಜಾಗದಲ್ಲಿ ಮನೆ ಬಿದ್ದದಕ್ಕೆ 1 ಲಕ್ಷ, ಪೂರ್ಣ ಮನೆ ಹಾನಿಯಾದ್ದಕ್ಕೆ 5 ಲಕ್ಷ ಕೊಟ್ಟದ್ದು ನಾನು ಮೆಂಬರ್ ಆಗಿರುವಾಗಲೇ ನಡೆದಿದೆ. ನಾನು ಕಳೆದ 15 ವರ್ಷಗಳಿಂದ ಪಂಚಾಯತ್ ಮೆಂಬರ್ ಆಗಿದ್ದೇನೆ. ತುಂಬ ಸಮಸ್ಯೆಗಳಲ್ಲಿ ನಾವು ಸ್ಪಂದನೆ ಕೊಟ್ಟಿದ್ದಾರೆ. ಈಗ ನಾವು ಕನಿಷ್ಠ ಕೆಲವು ಪಾಪದವರ ಮನೆ ಅಲ್ಲಿ ಯಾವುದನ್ನು ಮೀರಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ಬಡವರಾದ ಕಾರಣ, ಅವರು ಕೃಷಿ ಅಥವಾ ಕೂಲಿ ಕೆಲಸಕ್ಕೆ ಹೋಗುವವರಾದ ಕಾರಣ ಅವರ ಮನೆಗೆ ಮಣ್ಣು ಬಿದ್ದದನ್ನು ತೆರವು ಮಾಡುವ ಕೆಲಸಕ್ಕೂ ಕೂಡ ಸ್ಪಂದನೆ ಇಲ್ಲ ಅಧಿಕಾರಿಗಳ ದೃಷ್ಟಿಯವರೆಗೆ. ನಾವು ಪಂಚಾಯತಲ್ಲಿ ನಮಗೆ ಅದು ಕೂಡ ಕೊಟ್ಟಿದ್ದಾರೆ ಸರ್, 35,000 ಸಾವಿರ ಕೊಟ್ಟಿದ್ದಾರೆ DC ಅವರು ವಿಶೇಷ ಅನುದಾನ ಅಂತ.
ಇಡೀ
ಅನೌನ್ಸ್ ಮಾಡಿದ್ದಾರೆ.
ಒಂದು ಪಂಚಾಯತಿಗೆ 30,000.
ಪಂಚಾಯತಿಗೆ 35,000.
ಅದು ಎಲ್ಲಿಗೆ ಸಾಕು? ಒಂದು ಮನೆಯ ಮಣ್ಣು ತೆರವು ಮಾಡಲಿಕ್ಕೆ ಕನಿಷ್ಠ 50,000 ಬೇಕು. ಅಂತಹ ಹಾನಿಯಾದ ಮನೆಗಳಿವೆ.
ಹಿಂದೆ 35,000ಕ್ಕಿಂತ ಜಾಸ್ತಿ ಬಂದಿದೆ
ಇಲ್ಲ
ಕಳೆದ ವರ್ಷ 25,000 ಬಂದಿದೆ ಒಂದು ಪಂಚಾಯತಿಗೆ.
ಬಂದಿದೆ
ಅಲ್ಲ, ಒಂದು 2-3 ವರ್ಷದ ಹಿಂದೆ.
ಅದೇ DC
DC ಬಂದವರು
ಅಲ್ಲ, 2-3 ವರ್ಷದ ಹಿಂದೆ.
ಇಂದ ಅದರ ಮಾಹಿತಿ ಇಲ್ಲ.
ಅಲ್ಲ, ಅದು ಸಾಮಾನ್ಯವಾಗಿ ಎಲ್ಲ ವರ್ಷ ಕೊಡ್ತಾರೆ. ಆದರೆ ಇಂದ ಪ್ರಕೃತಿ
ಅದೇ ಅದೇ 35,000ಕ್ಕಿಂತ ಜಾಸ್ತಿ ಬಂದಿದೆ.
ಇಲ್ಲ ಸರ್, ಆಗಿದೆ.
ಅಲ್ಲ, ಆಗ ಪ್ರಕೃತಿ ವಿಕೋಪ ಆಗಲಿಲ್ಲಲ್ಲ ಈ ರೀತಿ.
ಯಡಿಯೂರಪ್ಪನ ಗೌರ್ಮೆಂಟ್ ಇರುವಾಗ ನೋಡಿ
ಅಲ್ಲ, ಅದು ಆ ಕಾಲದಲ್ಲಿ, ಅದು ಪ್ರತಿ ವರ್ಷ ಆಗಲಿಲ್ಲ.
ವರ್ಷ ವರ್ಷ ಆಗ್ತಾ ಇರ್ತದೆ.
ಆಗ್ತಾ ಇರ್ತದೆ.
ನಮ್ಮ ಇಲ್ಲಿ ಅಷ್ಟು
ಆದರೆ
ಅಲ್ಲ, ಇದಕ್ಕೆ ಏನ್ ಕಾರಣ?
ಇದಾಗಲಿಲ್ಲ ಅಂತ.
ಈಗ ಮಳೆಯೇ ಕಾರಣ ಇರ್ಬೋದಾ ಅಥವಾ ಅಲ್ಲಿ ಏನಾದ್ರು ಅಗೆತ ಮಾಡಿದ್ದು ಕಾರಣ ಇರ್ಬೋದಾ?
ಇಲ್ಲ, ವಿಶೇಷವಾಗಿ ನಾವು ನೋಡಿ ನಮ್ಮ ಈ ಭಾಗದಲ್ಲಿ ನಮ್ಮ ಸಮತಟ್ಟಾದ ಪ್ರದೇಶಕ್ಕೆ ಇರೋದು ಕಡಿಮೆ. ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೃಷಿ ಉಂಟು, ಮತ್ತು ಗುಡ್ಡಗಳು ಇರುವಂಥ ಜಾಗದಲ್ಲಿ ಮನೆ ಕಟ್ಟುವಂಥದ್ದು ಸಹಜ. ನಾವು ನೋಡಿದ್ದೇವೆ, ಎಲ್ಲಿಯೂ ಸಮತಟ್ಟಾದ ಜಾಗ ನಮ್ಮಲ್ಲಿ ಬಯಲುಸೀಮೆ ನಮ್ಮದಲ್ಲ. ಇರುವ ಜಾಗದಲ್ಲಿ ಮನೆ ಕಟ್ತಾ ಇರ್ತಾರೆ ಪಾಪದವರು. ಅದು ಗುಡ್ಡಗಳಿರ್ತವೆ, ಒಂದು ಮನೆ ಮೇಲೆ ಒಂದು ಮನೆ ಕೆಳಗೆಲ್ಲ ಇರ್ತದೆ. ಪ್ರಕೃತಿದತ್ತವಾಗಿ ಇರುವಂಥ ಮಣ್ಣನ್ನು ಸ್ವಲ್ಪ ಅಗೆತ ಮಾಡಿ ಕಟ್ಟಿರ್ಬೋದು, ಬೇರೆ ಜಾಗ ಇಲ್ಲದ ಕಾರಣ. ಆದರೆ ಯಾವುದಿದ್ರೂ ಕೂಡ
ಸುರೇಶ್ ರೇ, ಈಗ ಪರ್ಟಿಕ್ಯುಲರ್ ಆಗಿ ಯಾರಂತಂದ್ರೆ ಹೆಸರು ಹೇಳ್ಬೋದು, ಈ ಗುಡ್ಡ ಜರ್ದದ್ದು, ಮನೆ ಜರ್ದದ್ದು
ಸರ್ ನಾವು ಇಲ್ಲಿ ಪಟ್ಟಿ ಕೊಟ್ಟಿದ್ದೇವೆ ಸರ್, ಇಲ್ಲಿ ಪಟ್ಟಿ ಉಂಟು, ಇಲ್ಲಿ ಉಪ್ಪಿನಡಿ
ಇಲ್ಲಿ ಇದೆ uppinangady ಅಲ್ಲ,
ಅಲ್ಲ, ಎಲ್ಲ ಎಲ್ಲ ಪಂಚಾಯತಿದ್ದು ಉಂಟು, ಎಲ್ಲ ಪಂಚಾಯತಿದ್ದು
ಕೊಟ್ಟಿದ್ದೇವೆ, ಎಲ್ಲರದ್ದು ಪಟ್ಟಿ ಕೊಡ್ತೇವೆ, ಎಲ್ಲರದ್ದು ಪಟ್ಟಿ ಕೊಡ್ತೇವೆ. ಹೌದು, ಈಗ ನಾವು ಟೋಟಲ್ ಆಗಿ ಕೊಟ್ಟಿದ್ದೇವೆ ಅಷ್ಟೇ. ಪ್ರತಿ ಗ್ರಾಮಗಳಲ್ಲಿ ಸರ್, 5 ಗ್ರಾಮಗಳಲ್ಲಿ ವಿಶೇಷವಾಗಿ ನಾನು ಹೇಳಿದ ಹಾಗೆ ಕೊಡಿಂಬಾಡಿ, ಬೆಳ್ಳಿಪಾಡಿ, ನೆಕ್ಕಿಲಾಡಿ, uppinangady, ಹಿರೇಬಂಡಾಡಿ, ಬಜತ್ತೂರು ತುಂಬ ಮನೆಗಳಿಗೆ ಹಾನಿಯಾಗಿದೆ.
ಹಾಂ,
ಕೆಲವು ಮನೆಗಳಿಗೆ ಮನೆ ಬಿಟ್ಟು ಹೋಗಿದ್ದಾರೆ.
ಆರು ಗ್ರಾಮ ಪಂಚಾಯತಿ ಹೇಳ್ತಾ ಇದ್ದೀನಿ.
ಹೌದು, 6 ಗ್ರಾಮ, 5 ಗ್ರಾಮ ಪಂಚಾಯತಿಗಳು, 6 ಗ್ರಾಮ,
5 6 ಗ್ರಾಮ, 6 ಗ್ರಾಮ 5
6 ಗ್ರಾಮ, ಬಜತ್ತೂರು ಗ್ರಾಮ ಮಾತ್ರ.
ಅದಲ್ಲ ಪಂಚಾಯತ್.
ಬಜತ್ತೂರು ಪಂಚಾಯತ್ ಸರ್.
ಹಿರೇಬಂಡಾಡಿ ಪಂಚಾಯತ್, uppinangady ಪಂಚಾಯತ್, ನೆಕ್ಕಿಲಾಡಿ, ಬೆಳ್ಳಿಪ್ಪಾಡಿ, ಕೋಡಿಂಬಾಡಿ.
ಸರ್, ಬೆಳ್ಳಿಪಾಡಿ, ಕೋಡಿಂಬಾಡಿ 2 ಗ್ರಾಮ, ಒಂದು ಪಂಚಾಯತ್.
ಒಂದು ಪಂಚಾಯತ್.
ಬೆಳ್ಳಿಪಾಡಿಯಲ್ಲಿ ಒಂದು ಮನೆಯದನ್ನು ಪ್ರಸ್ತುತ ನಮ್ಮ ನಿನ್ನೆ ಬಂದಂಥ ಮಾಧ್ಯಮದವರು ನೋಡಿದ್ದಾರೆ.
ಮಾಧ್ಯಮದವರು ನೋಡಿದ್ದಾರೆ.
ಅಲ್ಲಿ ಜೀವ ಉಳಿದದ್ದೇ ದೊಡ್ಡದು. ಇಲ್ಲ ಅಂತ ಹೇಳಿದರೆ ಒಂದು ಮನೆಯಲ್ಲಿ 5 ಜನರ ಜೀವ ಹೋಗುವಂಥ ಪರಿಸ್ಥಿತಿ ಇತ್ತು. ಅಂಥ ಪರಿಸ್ಥಿತಿ ಎಲ್ಲ ಗ್ರಾಮದ
ಅದು ಯಾರದ್ದು ಮನೆ? ಅದು ಬೆಳ್ಳಿಪಾಡಿಯಲ್ಲಿ
ಸೋಮಪ್ಪ ಗೌಡ
ಹಿಂದಿನಿಂದ ಬಂದು ಗುದ್ದಿದ ಮರ ಆ ದರೆ ಇದರ ಒಟ್ಟಿಗೆ ಯಾವುದು
ಗೋಡೆ ಸಮೇತ.
ಗೋಡೆ ಸಮೇತ.
ಗೋಡೆ ಸಮೇತ ಎದುರು ಬಂದು ನಿಂತಿದೆ, ಎದುರಿನ ಅಂಗಳಕ್ಕೆ.
ನಾವು ಕೇಳಿದಷ್ಟು ನಮ್ಮ ಶಾಸಕರು ತಕ್ಷಣ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಳಿಸಿ ಅದಕ್ಕೆ ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಅದೇ ರೀತಿ ನೋಡಿ, SDRF ಅಂತ ಇದೆ, ಅದು ವಿಶೇಷವಾಗಿ ಪ್ರಾಕೃತಿಕವಾಗಿ ಇಂತಹ ಸಮಸ್ಯೆಗಳು ಆಗುವಾಗ ತಕ್ಷಣಕ್ಕೆ ಅವರು ಸ್ಪಂದಿಸುವಂತಹ ಒಂದು ತಂಡ. ಅವರು ಬರಲಿಲ್ಲ. ಅದರಲ್ಲಿ ಅದಲ್ಲದೆ ವಿಶೇಷ ಈಗ ಇಂತಹ ಸಮಸ್ಯೆಗಳಲ್ಲಿ DC ಅವರು ವಿಶೇಷ ಅನುದಾನ ಕೊಡುವಂಥ ಅವಕಾಶ ಇದೆ, ವಿಶೇಷ ಗ್ರಾಂಟ್ ಇರ್ತದೆ ಅವರಿಗೆ. ಪ್ರಾಕೃತಿಕ ವಿಕೋಪ ಅಂತ ಹೇಳಿದಾಗ ಎಲ್ಲಿ ಯಾವಾಗ ಏನು ರೀತಿಯಲ್ಲಿ ಸಂಭವಿಸ್ತದೆ ಅಂತ ನಮ್ಗೆ ಗೊತ್ತಿಲ್ಲ. ಅಂಥ ಸಂದರ್ಭಗಳಲ್ಲಿ DC ಅವರು, AC ಅವರು ತಕ್ಷಣ ಅದಕ್ಕೆ ಸ್ಪಂದಿಸುವ ಕೆಲಸ ಮಾಡಬೇಕು.
ಇವರು ಆ ಅಧಿಕಾರಿಗಳು ಕೆಳಮಟ್ಟದ ಅಧಿಕಾರಿಗಳು ಬರ್ತಾರಲ್ಲದೆ ಅದಕ್ಕಿಂತ ಮೇಲ್ಮಟ್ಟದ ಅಧಿಕಾರಿಗಳು ಬಂದು ಅದಕ್ಕೆ ಪರಿಹಾರ ಕೊಡುವ ವ್ಯವಸ್ಥೆ ಇಷ್ಟರವರೆಗೆ ಆಗಲಿಲ್ಲ.
ಅಲ್ಲ
ಇದು ಒಂದು ವಾರ ಆಯಿತು.
ಇದೀಗ ಇಷ್ಟು ನಷ್ಟ ಕೂಡ ರಿಪೋರ್ಟ್ ಆಗಿದೆ.
ಎಲ್ಲ ಕೊಟ್ಟಿದ್ದೇವೆ ಸರ್, ಎಲ್ಲ ನಾವು ಪಂಚಾಯತ್
ಅಲ್ಲ, ಈಗ ಸರ್, ಈಗ ಅದೇ ದಿವಸ ಏನು 30ನೇ ತಾರೀಕು ರಾತ್ರಿ ಅವರಿಗೆ ಅಲ್ಲಿ ಯಾರು ಬಂದ್ರು ಅವರನ್ನು ರಕ್ಷಣೆ ಮಾಡ್ಲಿಕ್ಕೆ?
ಪಂಚಾಯತ್ ವತಿಯಿಂದ
ಯಾರು ಬಂದಿದ್ದಾರಾ?
ಇಲ್ಲ, ಅವರವರೇ ಸ್ಥಳೀಯರು ಬಂದಿದ್ದಾರೆ
ಸ್ಥಳೀಯರು ಬಂದಿದ್ದಾರೆ, ಎಲ್ಲ
ಸ್ಥಳೀಯರು
ಅಷ್ಟೇ.
ಸ್ಥಳೀಯರು.
ಮತ್ತು ಸ್ಥಳೀಯ ಪ್ರತಿನಿಧಿಗಳು ಹೋಗಿ
ನಾವೆಲ್ಲ ಹೋಗಿದ್ದೇವೆ ಆವತ್ತು ಮೇಲೆ.
ಹಾಗಲ್ಲ,
ಕಂದಾಯ ಇಲಾಖೆಯಿಂದ ಯಾರಾದರೂ
ಅದನ್ನು ತೆರವು ಮಾಡಿದ್ರು.
ಕಂದಾಯ ಇಲಾಖೆಯಿಂದ
ಬಂದಿದ್ದಾರೆ?
ಇಲ್ಲ
ಯಾರು ಬರಲಿಲ್ಲ,
ಅಥವಾ
ಇಲ್ಲ, ಬರಲಿಲ್ಲ,
ರಾತ್ರಿ ಯಾರು ಬರಲಿಲ್ಲ.
BGMC
ಪೊಲೀಸ್
ಯಾರು ಬರಲಿಲ್ಲ.
ಎಲ್ಲ ಮರುದಿವಸವೇ ಬಂದರು ಸರ್.
ಎಲ್ಲ ಅಲ್ಲಿಯ ಸ್ಥಳೀಯರು ಹೋಗಿ ಅವರನ್ನು ರಕ್ಷಣೆ ಮಾಡಿದ್ರು.
ಹೇಳ್ತಾರೆ 24x7 alert ಆಗಿರಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆ ಇರ್ತದೆ.
ದೂರು ನೀಡಿದ್ದೀರಾ? ದೂರು ನೀಡಿದ್ದೀರಾ?
ನೀಡಿದ್ದೇವೆ ಎಲ್ಲ
ದೂರು ನೀಡಿದ್ರೆ ಏನು ಸ್ಪಂದನೆ
ಎಲ್ಲ ಆಗಲೇ ಫೋನ್ ಮಾಡಿ ಹೇಳಿದ್ದೇವೆ ನಾವು ಅವರಿಗೆ.
ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿದ್ದೇವೆ.
ಫೋನ್ ಮಾಡಿದ್ದೇವೆ. ಅಂದರೆ ಇಲ್ಲಿ ನಾವೇ ಕೂಡ ನಮ್ಮ ಮನೆ ಕೂಡ ನೀರು ಬಂದು ನಾವು ಕೂಡ ಓಡಿ ಹೋಗುವಂಥ ಪರಿಸ್ಥಿತಿ, ನನ್ನ ಮನೆ ಸ್ವತಃ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಮ್ಮ ಉಪ್ಪಿನಂಗಡಿಯಲ್ಲಿ.
ಇನ್ನೊಂದು ವಿಷಯ ನೋಡಿ, ಆದರ್ಶ ನಗರದಂಥ ಜನತಾ ಕಾಲೋನಿಗಳಿದೆ, ಅಲ್ಲಿ ಮೇಲೆ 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 ಮನೆ ಇದೆ. ಈಗ ಒಂದು ಮನೆ ಎರಡು ಮನೆಯಲ್ಲಿ ಕುಸಿದು ಹೋಗಿದೆ. ಇನ್ನು ಕ್ರಮೇಣ ಅದು ಎಲ್ಲ ಕುಸಿಯುವಂಥ ಒಂದು ಸಂಭವ ಕೂಡ ಇದೆ. ಅದರ ಬಗ್ಗೆ ಕೂಡ ಯಾರು ಗಮನ
ಆದರ್ಶ
ಅದಕ್ಕೆ
ಹರಿಸುವುದಿಲ್ಲ. ಈಗ ಅದು ಆಗಿ ಹೋಗಿದೆ, ಇನ್ನು ಆಗುವಂಥದ್ದು ಮುಂದಕ್ಕೆ.
ಅದು ಕೂಡ ಅಲ್ಲ, ಅದು ಅಂಗವಿಕಲರ ಅಲ್ಲ, ಅಲ್ಲಿ ಆದರ್ಶ ನಗರ
ಒಟ್ಟಿನಲ್ಲಿ ಅಧಿಕಾರಿಗಳು ಬರ್ತಾ ಇಲ್ಲ ಅಂತ ಹೇಳುದು ನೀವು.
ಸ್ಪಂದನೆ ಭಾರಿ ಕಡಿಮೆ ಇದೆ ಅವರು.
ವಿಕಲಚೇತರ ಮನೆ ಇರುವುದು. ಅವರನ್ನು ವಿಕಲಚೇತನರಿರುವ ಮನೆ ಅದು, 2 ಜನ ಆದರ್ಶ ನಗರ
ಅದು ಕಾಲೋನಿ ಅಲ್ವಾ ಆದರ್ಶ?
ಅದೇ ಅಲ್ಲ, ನಾನು ಉದಾಹರಣೆಗೆ ಅಂಥ ಕಾಲೋನಿಗಳು ಬೇಕಾದಷ್ಟು ಇದೆ.
ಅಲ್ಲಿ.
ಎಲ್ಲ ಕಡೆ ಉಂಟು, ಎಲ್ಲ ಕಡೆ ನೋಡಿ
ಇನ್ನು ಒಂದು ಮನೆ ಮೇಲೆ
ವಿಕಲಚೇತನ
ಹೌದು, ಅವರನ್ನು ಈಗ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಿದ್ದೇವೆ.
ಒಂದು ಮನೆ ಕೆಳಗಿರುವುದು
ಆದರೆ ಅವರಿಗೆ ಅವರ ಮನೆ ಸಂಪೂರ್ಣ ನಾಶ ಆಗಿದೆ.
ಜಾಸ್ತಿ ಇರುವಂಥದ್ದು 5 ಸೆನ್ಸಲ್ಲಿ ತುಂಬ ಜನ ಇರ್ತಾರೆ. ಅಂಥ ಏನು 5 ಸೆನ್ಸಲ್ಲಿ 3 ಸೆನ್ಸಲ್ಲಿ ಇರುವ ಮನೆಗಳಿಗೆ ತುಂಬ ಹಾನಿಯಾಗಿದೆ. ಅವರಿಗೆ ಏನು ನಾವು ಪಂಚಾಯತಲ್ಲಿ ಕೊಡುವಂಥ ವ್ಯವಸ್ಥೆ ಇಲ್ಲ ಸರ್ ನಮ್ಮಲ್ಲಿ.
ಅದು ಕೂಡ
ದೊಡ್ಡ ಮಟ್ಟದ ಪರಿಹಾರ ಕೊಡುವಂಥ ವ್ಯವಸ್ಥೆ ಪಂಚಾಯತ್ಗಳಲ್ಲಿ ಇಲ್ಲ, ಎಲ್ಲ ಬಡ ಪಂಚಾಯತ್ಗಳಿರುವಂಥದ್ದು
ಕಾಳಜಿ ಕೇಂದ್ರದಲ್ಲಿ ಎಷ್ಟು ಜನ ಇದ್ದಾರೆ ಈಗ?
ಈಗ ನೆಕ್ಕಿಲಾಡಿಯವರು 5 ಜನ ಇದ್ದಾರೆ.
ಕಾಳಜಿ ಕೇಂದ್ರಕ್ಕೆ ಯಾರು
ಸರ್. ಮಳೆ ನಮಗೆ ಒಂದು ದಿವಸ ಬಿಟ್ಟಿದೆ, ಹೋಗಿದ್ದಾರೆ.
ಹೋಗ್ಲಿಕ್ಕೆ ಒಪ್ಪುದಿಲ್ಲ, ಸಂಬಂಧಿಕರ ಮನೆಗೆ ಹೋಗಿದ್ದಾರೆ ಅಲ್ಲಿ.
ಈಗ ಸೋಮಪ್ಪ ಗೌಡರು.
ಅವರು ಕೂಡ ಸಂಬಂಧಿಕರ ಮನೆಯಲ್ಲಿದ್ದಾರೆ.
ಆ ಮನೆಯನ್ನು ಪೂರ್ಣ ನಾಶ ಮಾಡಬೇಕಷ್ಟೆ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅಲ್ಲ, ಈಗ ಕಂದಾಯ ಇಲಾಖೆಯವರಿಗೆ ಮೊನ್ನೆ ಏನು ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ 48 ಗಂಟೆಯಲ್ಲಿ ಅವರ ಪರಿಹಾರವನ್ನು ತಲುಪಿಸಬೇಕು ಅಂತ ಹೇಳೋದನ್ನು ಹೇಳಿದ್ದಾರೆ.
ತೆಗಿಬೇಕಷ್ಟೇ ಹೊರಗೆ.
ಹೌದು, ನಮಗೆ ಮಾಹಿತಿ ಕೊಡಬೇಕಲ್ಲ ಸರ್, ಈಗ ಇಂತೆಂಥ ಸಮಸ್ಯೆ ಉಂಟು.
ಇಲ್ಲ, ಬರಲಿಲ್ಲ. ಇಲ್ಲ, ಇಷ್ಟರವರೆಗೆ ನಮ್ಮ ಗಮನಕ್ಕೆ ಬರಲಿಲ್ಲ ಬಂದದ್ದು.
ನಮ್ಮ ನೆಕ್ಕಿಲಾಡಿಗೆ ರಾತ್ರಿ ಹೊತ್ತು VA ಅವರು ಮತ್ತು RI ಎಲ್ಲ ಬಂದಿದ್ದಾರೆ.
ಮತ್ತು 6 ಬಂದಿದೆ.
ಬಂದಿದ್ದಾರೆ.
ಆದರ್ಶ ನಗರಕ್ಕೆ ವಿಕಲಚೇತನ ಎಲ್ಲ ಮಾಡಿ ಅವರನ್ನು ತಕ್ಷಣ ಅಲ್ಲಿಂದ ತೆರವು ಮಾಡಬೇಕಂತೇಳಿ ಎಲ್ಲ ಆದೇಶ ಕೊಟ್ಟಿದ್ದಾರೆ. ಅದು ಡೇಂಜರ್ ಝೋನಲ್ಲಿರುವಂಥದ್ದು ನೆಕ್ಕಿಲಾಡಿ ಆದರ್ಶ ನಗರ ಮತ್ತೊಂದು ಸುಭಾಷ್ ನಗರ, ಎರಡು ಡೇಂಜರ್, ಭಾಳ ಡೇಂಜರ್ ಝೋನಲ್ಲಿದೆ ಅದು ಕೆಲವು ಮನೆಗಳು.
ಅದು ಗುಡ್ಡದ ಮೇಲೆ ಇರುವಂಥ ಜನತಾ ಕಾಲೋನಿಗಳು, 3-3 ಸೆನ್ಸ್ 5-5 ಸೆನ್ಸ್.
ಈಗ ನಾವು ಹೇಳೋದು ಸರ್, ಈಗ ಬೊಳ್ಳ ಬಂದು ಒಂದು ವಾರ ಆಯಿತು, ಇನ್ನೂ ಕೂಡ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಈಗ ಪಂಚಾಯತ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಂಬಂಧಪಟ್ಟ ಇಲಾಖೆಯವರು AC ಅವರಾಗಲಿ DC ಅವರಾಗಲಿ ತಕ್ಷಣಕ್ಕೆ ಅದಕ್ಕೆ ಪರಿಹಾರ ಕೊಡುವ ವ್ಯವಸ್ಥೆ, ಅದನ್ನು ಮಣ್ಣು ತೆರವುಗೊಳಿಸುವಂಥದ್ದು, ಅವರಿಗೆ ಏನಾದರೂ ಬದಲಿ ವ್ಯವಸ್ಥೆ ಆಗಬೇಕಲ್ಲ, ಅಥವಾ ನಮ್ಮ ಶಾಸಕರು ಇದರ ಬಗ್ಗೆ ನಮಗೆ ಸ್ಪಷ್ಟವಾದ ಮಾಹಿತಿ ನೀಡಬೇಕು ಅಂತ ನಾವು ಸರ್ಕಾರವನ್ನು ಕೇಳಿಕೊಳ್ತಾ ಇದ್ದೇವೆ.
ಇದೊಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಅದೊಂದು ಅನುದಾನವನ್ನು ವಿಶೇಷ ವೇಳೆಯಲ್ಲಿ ಪ್ರಕಟಿಸಿ
ಮೊನ್ನೆ ಸುದ್ದಿ ಹೌದು, ವಿಶೇಷ ಅನುದಾನವನ್ನು ಬಿಡುಗಡೆ ನಾವು.
ಅದಲ್ಲದೆ ನಮ್ಮ 5 ಗ್ರಾಮಗಳಿಗೆ ವಿಶೇಷವಾದ ಅನುದಾನ ನೀಡಿ ಆ ಏನು ಡೇಂಜರ್ ಝೋನಲ್ಲಿರುವಂಥವರಿಗೆ ಮತ್ತು ಹಾನಿಗೊಳಗಾದವರಿಗೆ ತಕ್ಷಣ ಅದಕ್ಕೆ ಸೂಕ್ತವಾದ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಾವು ಸರ್ಕಾರವನ್ನು ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ಒತ್ತುವರಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ನಾಗರಿಕರೇ, ನಿಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನ ನಗರಸಭೆಯಿಂದ ನಿಯೋಜಿಸಿದ ವಾಹನಗಳಿಗೆ ಹಸಿ, ಒಣ ಮತ್ತು ಅಪಾಯಕಾರಿ ಕಸವಾಗಿ ವಿಂಗಡಿಸಿ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕದೆ ಕಸದ ಬುಟ್ಟಿಯ ಮುಖಾಂತರವೇ ಪ್ರತ್ಯೇಕವಾಗಿ ನೀಡಿ ಸಹಕರಿಸುವುದು. ನಗರದ ಎಲ್ಲ ಉದ್ದಿಮೆದಾರರು ತಮ್ಮ ಉದ್ದಿಮೆ ಸ್ಥಳದ ಮುಂಭಾಗದಲ್ಲಿ ಹಸಿರು ಬಣ್ಣದ ಬಿನ್ ಹಾಗೂ ನೀಲಿ ಬಣ್ಣದ ಬಿನ್ಗಳನ್ನು ಕಡ್ಡಾಯವಾಗಿ ಮತ್ತು ತಮ್ಮ ಉದ್ದಿಮೆಯಲ್ಲಿ ನಿಷೇಧಿತ ಪ್ಲಾಸ್ಟಿಕ್ ವಸ್ತುಗಳನ್ನ ಬಳಕೆ ಮತ್ತು ಮಾರಾಟ ಮಾಡುವುದಿಲ್ಲ ಎಂಬ ನಾಮಫಲಕವನ್ನ ಅಳವಡಿಸಿ ಪುತ್ತೂರು ನಗರವನ್ನ ಸ್ವಚ್ಛ ಮತ್ತು ಸುಂದರ ನಗರವನ್ನಾಗಿಸಲು ಎಲ್ಲರೂ ಪ್ರಯತ್ನಿಸೋಣ.